ಕವಯಿತ್ರಿಯರು ಬದುಕಿಗೆ ನಿಷ್ಠವಾಗಿ ಕವಿತೆಗಳನ್ನು ಬರೆದಷ್ಟು ಪುರುಷರು ಬರೀಲಿಲ್ಲ ಅನ್ನೋದು ನಾನು ಮೊದಲಿಂದ ಗಮನಿಸಿರುವಂಥದ್ದು. ಹೆಣ್ಣನ್ನು ಕುರಿತಾಗ್ಬೋದು, ಸಮಾಜವನ್ನು ಕುರಿತಾಗ್ಬೋದು, ಅವರೊಂದು ಸರಕನ್ನಾಗಿ ಬಳಸ್ಕೊಂಡು ಬರಿತಾ ಹೋದರು. ಆದರೆ ಹೆಣ್ಣಿಗೆ ತುಂಬ ತನ್ನ ಪ್ರಾಮಾಣಿಕ ಅನುಭವಗಳನ್ನು ಹೇಳಲೇಬೇಕಾದಂತಹ ಅನಿವಾರ್ಯತೆ. ಯಾಕೆಂದರೆ ಎರಡನೇ ಜಗತ್ತಾಕೆಗೆ ಗೊತ್ತಿರಲಿಲ್ಲ. ಈಗ ಒಂದು ಸ್ವಲ್ಪ ಜಗತ್ತು ವಿಶಾಲವಾಗಿದೆ. ಹಾಗಾಗಿ ತನ್ನ ಅನಿಸಿಕೆಗಳ ಬಗ್ಗೆ ತುಂಬ ಪ್ರಾಮಾಣಿಕವಾಗಿ ಕವಿತ್ರಿಯರು ಬರಿತಾ ಬಂದರು. ಇವತ್ತು ಕೂಡ ಬರಿತಾ ಇದ್ದಾರೆ ಅನ್ನೋದು ಬಹಳ ಖುಷಿಯ ವಿಷಯ. ಇದೊಂದು ಯಾಕೆ ವಿಶೇಷ ಕಾರ್ಯಕ್ರಮ ಅಂದರೆ, ಒಬ್ಬ ವ್ಯಕ್ತಿಗೆ 78 ವರ್ಷಗಳು ತುಂಬೋ ಸಂದರ್ಭದಲ್ಲಿ ಅವರು ಬರೆದಂತಹ ಎಲ್ಲ ಕೃತಿಗಳು ಒಟ್ಟಾಗಿ ಒಂದು ಕಡೆ ಮುದ್ರಣ ಆಗ್ತಾ ಇರೋದು, ಬಿಡುಗಡೆ ಆಗ್ತಾ ಇರೋದು ಒಂದು ಜೀವಮಾನದಲ್ಲಿ ನೆನಪಿಸ್ಕೊಳ್ಬೇಕಾದಂತಹ ತುಂಬ ಒಂದು ಒಳ್ಳೆಯ ಗಳಿಗೆಯಾಗಿ ಉಳಿಯುತ್ತೆ ಅಂಥೇಳಿ ನನಗೆ ಅನಿಸುತ್ತೆ. ಹಾಗಾಗಿ ನಾವು B R Lakshmanrao ಅವರ ಕವಿತೆಗಳನ್ನು ಓದಿದ ಸಂದರ್ಭಗಳು ಬೇರೆ, ಅದನ್ನ ಅರ್ಥ ಮಾಡಿಕೊಂಡಂಥ ಸಂದರ್ಭಗಳು ಬೇರೆ. ಇವತ್ತು ಅದೇ ಕಾವ್ಯವನ್ನು ಇಟ್ಟು ಓದಿದರೆ ಅದು ಯಾವ ರೀತಿ ಇರಬಹುದು ಅಂದರೆ ಸಂದರ್ಭಗಳು ಬೇರೆ ಇದೆ. ನಾವು ಒಂದು ವಯೋಮಾನದಲ್ಲಿ ಗ್ರಹಿಸಿದಂತಹ ಕವಿತೆಗಳು ಇವತ್ತು 60 ದಾಟಿದಂತಹ ಸಂದರ್ಭದಲ್ಲಿ ಅದೇ ಕವಿತೆಗಳನ್ನು ಇಟ್ಟು ಓದಿದಾಗ ಹೇಗಿರಬಹುದು? ಹೀಗೆ ಕಾಲಗಳು ಬದಲಾಗತ್ತೆ, ಆಲೋಚನಾ ವಿಧಾನಗಳು ಬದಲಾಗತ್ತೆ. ಇಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ಪೋಲಿ ಕವಿ, ತುಂಟ ಕವಿ ಈ ಮಾತುಗಳನ್ನೆಲ್ಲ ಮಾಮೂಲಿ ಎಲ್ಲ ನಾವು ಕೇಳ್ಕೊಂಡು ಬಂದಿದ್ವಿ. ನರಹಳ್ಳಿಯವರು ತುಂಬ ಚೆನ್ನಾಗಿ ಅದಮ್ಯ ಜೀವನ ಉತ್ಸಾಹ ಇರುವಂತಹ ಕವಿ ಅಂತ ಗುರುತಿಸಿದ್ದು ಬಹಳ ಚೆನ್ನಾಗಿತ್ತು. ನಾನು ಬೆಳಗ್ಗೆ ಯೋಚನೆ ಮಾಡ್ತಿದ್ದೆ, ಬಹಳಷ್ಟು ಜನ ಈ ಥರದ ಸಣ್ಣ ಪುಟ್ಟ ಕವಿತೆಗಳನ್ನು ಬರೆದಿರ್ತಾರೆ, ಆದರೆ ಲಕ್ಷ್ಮಣರಾವ್ ಅವ್ರಿಗೆ ಯಾಕೆ ಈ ಪದಗಳು ಅಂಟುಕೊಂಡು ಅನ್ನೋದ್ರ ಬಗ್ಗೆನೂ ಕೂಡ ನನಗೂ ಒಂದಷ್ಟು ಆಸಕ್ತಿ ಇತ್ತು ಅಂಥೇಳಿ. ಏಕೆಂದರೆ ಕವಿ ಬರೆದ ಕವಿತೆ ಮತ್ತು ಕವಿಯ ವ್ಯಕ್ತಿತ್ವ ಸಾಧಾರಣವಾಗಿ ಕವಿಗಳು ಅದರಿಂದ ಕಳಚಿಕೊಳ್ಳೋಕ್ಕೆ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಆದರೆ ಲಕ್ಷ್ಮಣರಾವ್ ಅವರ ವಿಷಯದಲ್ಲಿ ಹಾಗಾಗೋದಿಲ್ಲ. ಅವರು ಬದುಕು ಮತ್ತು ಬರಹ ಹೆಚ್ಚು ಕಮ್ಮಿ ಒಂದಕ್ಕೊಂದು ಹತ್ತಿರವಾಗಿ ಅವರು ಬದುಕಿದವರಾದದ್ರಿಂದ 70ರ ಸಂದರ್ಭದಲ್ಲಿ ಬಂದಂತಹ ನವ್ಯ ಸಾಹಿತ್ಯದಲ್ಲಿ ಹಲವಾರು ಚರ್ಚೆಗಳು ಆಗೋಗಿದೆ. ಹಲವಾರು ಪಂಥಗಳು ಮತ್ತು ಮಾರ್ಗ ನಿರ್ಮಾಪಕ ಕವಿಗಳು ಅಂತೇಳಿ ಕರೆಸ್ಕೊಂಡಂಥವರು ಹಲವಾರು ಜನ ಇದ್ದಾರೆ. ಅಂತಹ ಸಂದರ್ಭದಲ್ಲೂ ಕೂಡ ತಮ್ಮದೇ ಆದಂತಹ ದಾರಿಯನ್ನು ನಿರ್ಮಿಸಿಕೊಂಡು ಕವಿತೆಗಳನ್ನು ಬರೆದವರು ಲಕ್ಷ್ಮಣರಾವ್ ಅವರು. ಅವರ ಟೋಟಾರ ಕವಿತೆಗಳನ್ನು ಓದಿದಾಗ, ಗೋಪಿ ಮತ್ತು ಗಾಂಡಲಿನ ಓದಿದಾಗ, ಇದು ಮಾಮೂಲಿ ನವ್ಯ ಕವಿತೆಗಳಿಗಿಂತ ಭಿನ್ನವಾಗಿದೆಯಲ್ಲ, ಭಾಷೆ ಹೇಳುವ ಒಂದು ಇದು ಎಲ್ಲವೂ ಹೊಸತನದಿಂದ ಕೂಡಿದೆಯಲ್ಲ ಅಂತೇಳಿ ನಾವು ಆ ಕಾಲದಲ್ಲಿ 84ರ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾಗಿದ್ದ ಸಂದರ್ಭದಲ್ಲಿ ನಾವು ಅವುಗಳನ್ನು ಗ್ರಹಿಸ್ಕೊಂಡಿದ್ವಿ. ಆದರೆ ಇವತ್ತಿನ ಕವಿತೆಗಳ ಓದು ಬೇರೆ, ಅವರ ಕವಿತೆಗಳನ್ನು ಬೇರೆ ರೀತಿಯಲ್ಲೇ ನಾವು ಗ್ರಹಿಸಬೇಕಾಗಿದೆ ಅಂಥೇಳಿ.
ಅವರು ಬರಿತಿದ್ದಂತಹ ಕಾಲದಲ್ಲಿ ಎಚ್.ಎಂ. ಚೆನ್ನಯ್ಯ ಬರೀತಾ ಇದ್ರು. ಚೆನ್ನಯ್ಯ ಅವರ ಕವಿತೆಗಳೇ ಬೇರೆ ಭಿನ್ನ. ಅವರು ಈ ಆಮೆ ಈ ಥರದೊಂದು ಪ್ರತೀಕಗಳನ್ನು ಇಟ್ಕೊಂಡು ಬರೀತಿದ್ದಂತಹ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಒಂದು ರೀತಿ ಉತ್ಸಾಹ, ಒಂದು ರೀತಿ ತುಂಟತನ ಎಲ್ಲವನ್ನೂ ಕಾವ್ಯಕ್ಕೆ ಓದಿಸಿಕೊಳ್ಳಬಲ್ಲ, ಎಲ್ಲ ವರ್ಗದ ಜನ ಓದಿಸಿಕೊಳ್ಳಬಲ್ಲ ಕವಿತೆಯನ್ನು ಬರೆದವರು ಲಕ್ಷ್ಮಣರಾವ್ ಅವರು. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಭಾಗವಹಿಸೋದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ ಅಂಥೇಳಿ ಒಂದಷ್ಟು ವಿಚಾರಗಳನ್ನು ಮತ್ತೆ ಮುಂದೆ ಓದೋದಾದರೆ ಹೇಗೆ ಓದಬಹುದು ಅನ್ನೋ ರೀತಿಯ ಹಲವು ಆಯಾಮಗಳು ಇಲ್ಲಿ ಸಿಕ್ತು ಅನ್ನುವಂಥದ್ದು. ಇವತ್ತು ವೇದಿಕೆ ಮೇಲೆ ತುಂಬ ಹಿರಿಯರಿದ್ದಾರೆ. ಮುದ್ದುಕೃಷ್ಣ ಅವರಿದ್ದಾರೆ, ನರಹಳ್ಳಿಯವರು, ಲಕ್ಷ್ಮಣರಾವ್ ಅವರು, ಮತ್ತು ನಮ್ಮ ಸತ್ಯನಾರಾಯಣ್ ನಮ್ಮ ಬಹಳ ಹಳೆಯ ಕಾಲದ ಮಿತ್ರರವರು, ಆಮೇಲೆ ಸುಮತಿ ಕೃಷ್ಣಮೂರ್ತಿ ಇದ್ದಾರೆ. ಇವರೆಲ್ಲರ ಒಂದು ಸಮ್ಮುಖದಲ್ಲಿ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇದೆ ಅನ್ನುವಂಥದ್ದು. ನನಗೆ ಇವತ್ತು ಹೇಳಿರೋದು ಸುಮತಿ ಕೃಷ್ಣಮೂರ್ತಿಯವರ ವೈಶಾಖದ ಮಳೆ ಅನ್ನೋ ಒಂದು ಕೃತಿಯನ್ನು ಕುರಿತು ಮಾತಾಡಿ ಅಂಥೇಳಿ. ಲಕ್ಷ್ಮಣರಾವ್ ಅವರು 10-12 ನಿಮಿಷದೊಳಗಡೆ ಮಾತಾಡಿದರೆ ಸಾಕಮ್ಮ ಅಂಥೇಳಿ ಅವರು ಸಂಬೋಧಿಸೋದು ಹೇಗಿರುತ್ತೆ, ಪುಷ್ಪ ನೀನು ಒಂದು 12-13 ನಿಮಿಷ ಅಂತ ಕೌಂಟ್ ಮಾಡಿ ಅಷ್ಟರಲ್ಲಿ ನೀನು ಮುಗಿಸಮ್ಮ ಅಂತ ಹೇಳಿದ್ದಾರೆ. ಹಂಗೆ ಆಗಲ್ಲ, ಅದು ಕವಿತೆಗಳು ವಿಷಯಗಳೇನೇನೆ ಬೇರೆ ಆಗತ್ತೆ ಅನ್ನುವಂಥದ್ದು. ಇದು ವೈಶಾಖದ ಮಳೆ ಸುಮತಿ ಕೃಷ್ಣಮೂರ್ತಿಯವರ ಎರಡನೆಯ ಸಂಕಲನ. ಈಗಾಗಲೇ ಒಂದು ಸಂಕಲನವನ್ನು ಅವರು ಪ್ರಕಟಪಡಿಸಿದ್ದಾರೆ. ಇದು ಎರಡನೆಯ ಒಂದು ಸಂಕಲನ. ಈ ಕವಿತೆಗಳನ್ನು ಓದುವಂಥ ಸಂದರ್ಭದಲ್ಲಿ ಇದಕ್ಕೊಂದು ತುಂಬ ಸೊಗಸಾದ ಮುನ್ನುಡಿಯನ್ನು MS ಆಶಾದೇವಿಯವರು ಇದಕ್ಕೆ ಬರೆದಿದ್ದಾರೆ. ಈ ಕವಿತೆಗಳು ಏನನ್ನು ಹೇಳುತ್ತೆ ಮತ್ತು ಕವಿತೆಗಳಿಂದ ನಾವೇನನ್ನು ಗ್ರಹಿಸಬೇಕು? ಯಾವುದೇ ಸಂಕಲನ ಓದಿದಾಗ ಮೂಡುವಂತಹ ಪ್ರಶ್ನೆ, ಈ ಕವಿತೆಗಳು ಒಟ್ಟಾರೆ ಕವಿತೆಗಳು ಏನನ್ನು ಹೇಳ್ತಾ ಇದೆ ಅಂಥೇಳಿ. ಒಂದು ಸಂಕಲನ ಅಂದರೆ ಎಲ್ಲ ರೀತಿಯ ವಿಷಯಗಳು ಇರುತ್ತೆ ಅದರಲ್ಲಿ. ಅದು ವಿಶೇಷವಾಗಿ ಒಬ್ಬ ಮಹಿಳೆ ಬರೆದಂತಹ ಒಂದು ಸಂಕಲನ, ಒಬ್ಬ ಕವಿಯತ್ರಿ ಬರೆದಂತಹ ಸಂಕಲನವನ್ನು ಹೇಗೆ ಗ್ರಹಿಸಬೇಕು ಅನ್ನುವಂಥದ್ದು. ಅಕ್ಕ ಮಹಾದೇವಿಯ ಒಂದು ವಚನಗಳನ್ನು ಒಂದು ಕ್ರಮವಾಗಿ ನಾವು ಜೋಡಿಸಿದ್ರೆ ಅದು ಒಂದು ರೀತಿಯ ಆತ್ಮಕಥೆಯ ಹಾಗೆ ಅದು ಕಂಡುಬರುತ್ತೆ. ಕ್ರಮಬದ್ಧವಾಗಿ ಜೋಡಿಸ್ಬೇಕಷ್ಟೇನೆ, ಆ ರೀತಿ ಕಂಡುಬರುತ್ತೆ. ಬಹುತೇಕ ಕವಿಯತ್ರಿಯರ ಕವಿತೆಗಳನ್ನು ನೋಡಿದಾಗ ಅಲ್ಲಲ್ಲಿ ಇಲ್ಲಲ್ಲಿ ಸೂಕ್ಷ್ಮವಾಗಿ ಕೆಲವು ಎಳೆಗಳಿರ್ತವೆ. ಆ ಎಳೆಗಳನ್ನು ಗಮನಿಸಿದಾಗ ಅವರು ಒಂದು ಕಡೆ ತಮ್ಮ ಬದುಕನ್ನು ಹೇಳ್ತಾ, ಸಮಾಜ ತಮ್ಮನ್ನು ಹೇಗೆ ಕಾಣ್ತಾ ಇದೆ ಅನ್ನೋ ಬದುಕನ್ನು ಹೇಳ್ತಾ, ಈ ಎರಡು ಇಬ್ಬಂದಿಗಳ ನಡುವೆ ತಾವು ಬದುಕ್ತಾ ಇರುವ ರೀತಿ ಹೇಗೆ ಅನ್ನೋ ಒಂದು ಆಶಯಗಳು ಕವಿತೆಗಳಲ್ಲಿ ಕಾಣ್ತಾ ಹೋಗುತ್ತೆ. ಹಾಗಾಗಿ ಸುಮತಿ ಅವರ ಕವಿತೆಗಳನ್ನು ಗಮನಿಸಿದಾಗಲೂ ಹಾಗೆ ಅನಿಸುತ್ತೆ. ಒಂದು ಕ್ರಮಬದ್ಧವಾಗಿ ಜೋಡಿಸಿದಾಗ ಈ ಸಮಾಜ ನನ್ನನ್ನು ಹೇಗೆ ನಡೆಸ್ಕೊಂಡಿದೆ, ಇಲ್ಲಿ ಗಂಡು ಹೆಣ್ಣಿನ ಸಂಬಂಧಗಳೇನು, ಇತರ ಸಂಬಂಧಗಳು ಹೇಗೆ ನಿರ್ವಹಿಸಲ್ಪಡುತ್ತೆ, ಇದೆಲ್ಲವೂ ಕೂಡ ಒಂದು ಎಳೆಯ ಮೂಲಕ ಇಲ್ಲಿ ನಿರ್ವಹಿಸಲ್ಪಟ್ಟಿದೆ ಅಂಥೇಳಿ ನನಗೆ ಅನಿಸುತ್ತೆ ಅನ್ನುವಂಥದ್ದು.
ಬಹಳಷ್ಟು ಜನ ಇವತ್ತು ಕವಿತೆಗಳನ್ನು ಬರೀತಾ ಇದ್ದಾರೆ. ಕವಿತೆ ಅನ್ನೋದು ಬಹಳ ಸುಲಭವಾಗಿ ಒದಗುವಂಥದ್ದು, ಅಭಿವ್ಯಕ್ತಿಗೆ ಬರುವಂಥದ್ದು ಅನ್ನೋ ಕಾರಣಕ್ಕೆ ಬಹಳಷ್ಟು ಜನ ಕವಿತೆಗಳಿಗೆ ಮೊರೆ ಹೋಗ್ತಾರೆ. ಇತ್ತೀಚೆಗೆ ಹೊಸ ಟ್ರೆಂಡ್ ಏನಂದರೆ ಕಾದಂಬರಿಗಳು, ತುಂಬ ಜನ ಹೊಸ ತಲೆಮಾರು ಕಾದಂಬರಿಗಳನ್ನು ಬರೆಯೋದಕ್ಕೆ ಕೂಡ ಆರಂಭಿಸಿದ್ದಾರೆ ಅನ್ನುವಂಥದ್ದು. ಹೀಗೆ ಎಲ್ಲರೂ ಏಕಕಾಲದಲ್ಲಿ ಕವಿತೆಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಒಬ್ಬ ಕವಿ ಇನ್ನೊಬ್ಬ ಕವಿಗಿಂತ ಹೇಗೆ ಭಿನ್ನರಾಗ್ತಾರೆ ಅನ್ನೋದನ್ನು ನಾವು ಗ್ರಹಿಸ್ಬೇಕಿಲ್ಲಿ. ಒಂದು ಸಂಕಲನ ಯಾಕೆ ಒಬ್ಬ ಕವಿ ಇನ್ನೊಬ್ಬ ಕವಿಗೆ ಯಾಕೆ ಭಿನ್ನನಾಗ್ತಾನೆ ಅಂದರೆ, ಅವನು ಬದುಕುವಂತಹ ವಾತಾವರಣ, ಅವನ ಆಲೋಚನಾ ವಿಧಾನಗಳನ್ನು ಪ್ರೇರೇಪಿಸಿದಂತಹ ರೂಪಿಸಿದಂತಹ ವಾತಾವರಣಗಳು, ಅವರ ಒಂದು ಕಾರ್ಯ, ಅವರು ಏನು ಕೆಲಸ ಮಾಡ್ತಾರೆ, ಅವರು ಒಂದು ಮಿಕ್ಸ್ ಆಗುವಂತಹ ಸಮಾಜ ಯಾವುದು, ಇದೆಲ್ಲವೂ ಕೂಡ ಒಂದು ಕವಿತೆಯನ್ನು, ಒಂದು ಕಾವ್ಯದ ಒಂದು ವಾತಾವರಣವನ್ನು ರೂಪಿಸುತ್ತೆ ಅನ್ನುವಂಥದ್ದು. ಈಗ ಹಲವಾರು ಕವನ ಸಂಕಲನಗಳ ಬಿಡುಗಡೆಗೆ ಹೋದಾಗ ನಮ್ಗೆ ಅನ್ನಿಸ್ತಿರುತ್ತೆ, ಅಲ್ಲಿ ಒಂದು ನಿರ್ದಿಷ್ಟ ಓದುಗರಿರ್ತಾರೆ, ಒಂದು ನಿರ್ದಿಷ್ಟ ವರ್ಗ ಇರುತ್ತೆ. ಸೊ ಒಂದೇ ಸಮಾನ ಆಸಕ್ತಿಯ ಜನ ಒಂದು ಕಡೆ ಸೇರ್ತಾ ಇರ್ತಾರೆ. ಇದೆಲ್ಲವೂ ಕೂಡ ಬೆಂಗಳೂರಿನಂತಹ ನಗರದಲ್ಲಿ ಪುಸ್ತಕ ಬಿಡುಗಡೆಗಳಾದಾಗ ಸಾಧಾರಣವಾಗಿ ಕಂಡುಬರುವಂತಹ ಒಂದು ವಾತಾವರಣ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು ಅಂತ ಹೇಳಿ. ಅವರ ಒಂದು ಕವಿತೆಯ ಸಾಲುಗಳನ್ನ ನಾನು ಹೇಳಿ ಮಾತುಗಳನ್ನು ಆರಂಭಿಸ್ತೀನಿ. ನಿರ್ದೇಶಕ ಅಂಥೇಳಿ ಒಂದು ಕವಿತೆ ಬರುತ್ತೆ. ಆ ಕವಿತೆಯ 4 ಸಾಲುಗಳು ಹೇಗೆ ಬರುತ್ತೆ. ಅನಗತ್ಯ ತಾರಾಗಣ ತೆಗೆದುಹಾಕಿ ಮುಖ್ಯ ಪಾತ್ರಗಳನ್ನಷ್ಟೇ ಉಳಿಸಬಹುದಿತ್ತು. ಆಗಾಗ ಯುಗಳವನ್ನು ಹಾಡುವಂತೆ ನಾಯಕಿಗೂ ಅವಕಾಶ ನೀಡಬಹುದಿತ್ತು ಅಂಥೇಳಿ. ಬದುಕನ್ನು ನಿರ್ದೇಶಿಸುವವರು ಯಾರು, ಬದುಕಿನ ನಿರ್ದೇಶಕ ಯಾರು? ಒಂದು ಮಹಿಳೆಯ ಬದುಕಿನಲ್ಲಿ ಇವೆಲ್ಲವೂ ಕೂಡ ಪ್ರಶ್ನೆಗಳಿರುತ್ತೆ. ಎಷ್ಟೇ ಲಿಬ್ರಲ್ಲು, ಎಷ್ಟೇ ಮುಕ್ತವಾಗಿ ಆಲೋಚನೆ ಮಾಡ್ತಾಳೆ ಅಂದರೂ ಕೂಡ ಕುಟುಂಬ ಅವಳನ್ನು ನಾಲ್ಕು ಕೈಯಿಂದ ಬಂಧಿಸ್ತಾ ಇರುತ್ತೆ. ಅವಳ ಆಲೋಚನಾ ವಿಧಾನವನ್ನು ಬಂಧಿಸ್ತಾ ಇರುತ್ತೆ. ಏನೋ ಹೇಳಬೇಕು ಅಂತ ಅನ್ಕೋತಾಳಲ್ಲ, ಹೇಳುವ ರೀತಿಯನ್ನು ಕೂಡ ಅದು ನಿರ್ಬಂಧಿಸ್ತಾ ಇರುತ್ತೆ. ಆ ನಿರ್ಬಂಧಗಳು ಹೇಗಿರುತ್ತೆ ಅಂದರೆ, ಏನನ್ನ ಹೇಳಿದ್ರೂ ಸಮಾಜಕ್ಕೆ ಒಪ್ಪಿತವಾಗಿ ನಾನು ಹೇಳಬೇಕು ಅನ್ನೋ ಒತ್ತಡ ಅವಳ ಮೇಲೆ ಇರುತ್ತೆ. ನಮ್ಮ ಕಾಲದಲ್ಲಿ ಸುಮಾರು 70ರ ಸಂದರ್ಭದಲ್ಲಿ ಕೆಲವು ಕವಿಯತ್ರಿಯರು ತುಂಬ ದಿಟ್ಟವಾಗಿ ಬರೆದ್ರದು. ಬರೆದಾಗ ಏನಾಗ್ತಿತ್ತು ಅಂದರೆ ಅಲ್ಲಿ ವೈಯಕ್ತಿಕ ಅಂಶಗಳನ್ನು ಹುಡುಕಲಾಗ್ತಿತ್ತು. ಅಂದರೆ ಇಷ್ಟು ದಿಟ್ಟವಾಗಿ ಬರೆದಿದ್ದಾರೆ ಅಂದರೆ ಇವ್ರ ಬದುಕಿನಲ್ಲಿ ಯಾರಿದ್ದಾರೆ, ಏನಿದೆ, ಏನು ನಡೆದಿದೆ, ಈ ಥರದ್ದೆಲ್ಲ ಕೂಡ ಆಗ್ತಿತ್ತು. ಕಾಲ ಬದಲಾಗಿದೆ ಇವತ್ತು. ಎಲ್ಲವನ್ನೂ ಇವತ್ತು ಮಹಿಳೆಯರು ದಿಟ್ಟವಾಗಿ ಹೇಳ್ಕೊಳ್ಬಲ್ಲರು, ಮತ್ತು ಆ ರೀತಿ ನೋಡುವ ದೃಷ್ಟಿಕೋನಗಳು ಕೂಡ ಬದಲಾಗಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಅಂತಹ ಹಲವಾರು ಎಳೆಗಳು ಸುಮತಿ ಕೃಷ್ಣಮೂರ್ತಿಯವರ ಕವಿತೆಯಲ್ಲಿ ಬರುತ್ತೆ. ಆದರೆ ಅದು ಹೇಗೆಂದರೆ ರಾಚುವ ಹಾಗೆ ಬರೋದಿಲ್ಲ, ನಯವಾದ ಎಳೆಗಳಲ್ಲಿ ಈ ಭಾವಗೀತಾತ್ಮಕ ರೂಪದಲ್ಲಿ. ಇವತ್ತು ಪ್ರೇಮಲತಾ ದಿವಾಕರ್ ಹಾಡಿದ್ರಲ್ಲ, ಅವ್ರದ್ದೊಂದು ಕವಿತೆ ಚೆನ್ನಾಗಿತ್ತು, ಅವರು ಚೆನ್ನಾಗಿ ವಿಶ್ಲೇಷಣೆ ಕೂಡ ಅದನ್ನು ಮಾಡಿದರು.
ಆ ರೀತಿ ಸುಲಭವಾಗಿ ಎಲ್ಲರಿಗೂ ಒಪ್ಪಿತವಾಗಬಲ್ಲ, ಆದರೆ ಎಲ್ಲೋ ಆಳದಲ್ಲಿ ಈ ಥರದ ಒಂದಷ್ಟು ಕಪ್ಪು ಎಳೆಗಳಿರುವಂತಹ ಹಲವಾರು ಕವಿತೆಗಳು ಕೂಡ ಇಲ್ಲಿ ಸಿಕ್ಕತ್ತೆ ಅನ್ನುವಂಥದ್ದು. ಯಾಕೆಂದರೆ ಕವಿತೆಗಳನ್ನು ನೋಡುವ ಕ್ರಮ ಹೇಗಿರುತ್ತೆ ಅಂದರೆ, ಯಾವಾಗಲೂ ನಾಲ್ಕು ಗೋಡೆಗಳ ಒಳಗೆ ಹೆಣ್ಣನ್ನು ಸಮಾಜ ನಿರ್ಬಂಧಿಸಿ ಅವಳ ಆಲೋಚನಾ ವಿಧಾನಗಳನ್ನು ನೋಡ್ತಾ ಇರುತ್ತೆ. ಆದರೆ ಇವತ್ತು ಕಾಲ ಹೇಗೆ ಬದಲಾಗಿದೆ ಅಂದರೆ, ಕೇವಲ ನಾಲ್ಕು ಗೋಡೆಗಳಿಲ್ಲ, ಐದನೆಯ ಗೋಡೆ ಇದೆ, ಆರನೆಯ ಗೋಡೆ ಇದೆ, ಬದುಕೋದಕ್ಕೆ ಹಲವಾರು ಸಾಧ್ಯತೆಗಳಿದೆ. ನಾಲ್ಕು ಗೋಡೆಗಳನ್ನು ಒಡೆದು ಹೊರಗಡೆ ಬರುವಂತಹ ಹೊಸ ಬದುಕನ್ನು ಕಟ್ಟಿಕೊಳ್ಳುವಂತಹ ಸಾಧ್ಯತೆಗಳಿದೆ. ಇಂತಹ ಸಾಧ್ಯತೆಗಳ ನಡುವೆ ಇವತ್ತು ಬರಿತಾ ಇರುವಂತಹ ಕವಿಯತ್ರಿಯರ ಕವಿತೆಗಳು ಹೇಗೆ ಬಿಡುಗಡೆಯ ಸಾಧ್ಯತೆಗಳನ್ನು ಹುಡುಕುತ್ತೆ ಅನ್ನುವಂಥದ್ದು ಕೂಡ ಇವತ್ತು ಕವಿತೆ ಬಹಳ ಮುಖ್ಯವಾಗುತ್ತೆ ಅನ್ನುವಂಥದ್ದು. ಇಲ್ಲಿ ನಿರ್ದೇಶಕ ಅನ್ನೋ ಪದ ಹೇಳಿದಾಗ ಯಾರು ಬದುಕನ್ನು ನಿರ್ದೇಶಿಸ್ತಾರೆ? ಒಂದು ಕುಟುಂಬವನ್ನು ನಿರ್ದೇಶಿಸ್ತಾರೆ ಯಾರು? ತಂದೆ, ಗಂಡ, ಮುಂದೆ ಮಕ್ಕಳು, ಇವರೆಲ್ಲರೂ ಕೂಡ ನಿರ್ದೇಶನವನ್ನು ಮಾಡ್ತಾ ಹೋಗುವಂಥ ಸಂದರ್ಭದಲ್ಲಿ ಒಬ್ಬ ಹೆಣ್ಣು ಒಂದು ತುಡುಕಾಟದ ಒಂದು ಮನಸ್ಥಿತಿ ಇರುವಂತಹ, ತನ್ನದೇ ಆದಂತಹ ಲೋಕವನ್ನು ತಾನೇನೋ ಹೇಳ್ಕೋಬೇಕು ಅನ್ನುವಂತಹ ಹೆಣ್ಣಿನ ಆಶಯಗಳು, ಕನಸುಗಳು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದು ಹೇಗಿರುತ್ತೆ ಅನ್ನುವಂಥದ್ದು. ಇಂತಹ ಹಲವಾರು ಕವಿತೆಗಳು ಸಿಕ್ಕತ್ತೆ. ಬಹುತೇಕ ಕವಿತೆಗಳಲ್ಲಿ ನಾನು, ನನ್ನದು, ನನ್ನ ಅಸ್ತಿತ್ವ ಪ್ರತಿಯೊಬ್ಬರಿಗೂ ಕೂಡ ಬರೆಯುವ ಸಂದರ್ಭದಲ್ಲಿ ಸುಮ್ಮನೆ ಏನೋ ವಿಚಾರವನ್ನು ರವಾನಿಸಿದ್ರೆ ಕವಿತೆ ಮುಗ್ದೋಯ್ತು ಅಂತಲ್ಲ. ಈ ಕವಿತೆಯ ಮೂಲಕ ನಾನು ಏನನ್ನ ಹೇಳಕ್ ಹೊರಟಿದ್ದೀನಿ, ಎಲ್ಲರೂ ಹೇಳುವ ಹಾಗೆ ಹೇಳಿದ್ರೆ ನನ್ನ ಅಸ್ತಿತ್ವ ಏನು ಅನ್ನೋ ಪ್ರಶ್ನೆಗಳು ಪ್ರತಿಯೊಬ್ಬ ಬರಹಗಾರರು ಕೂಡ ಇಲ್ಲಿ ಕಾಡ್ತಾ ಇರುತ್ತೆ ಅಂಥೇಳಿ. ಈ ರೀತಿ ಹಲವಾರು ಕವಿತೆಗಳಲ್ಲಿ ಎಲ್ಲರ ಪಾಠಗಳನ್ನು, ಎಲ್ಲರ ಬದುಕುಗಳನ್ನು ಹೇಳ್ತಾನೇನೆ. ಕವಿತೆಯಲ್ಲಿ ಏನಾಗುತ್ತೆ ಅಂದರೆ, ನಾನು ಅಂದರೆ ಕೇವಲ ನಾನಾಗಿರೋದಿಲ್ಲ, ಇಡೀ ನನ್ನ ಸಮುದಾಯವನ್ನು ನಾನು ಹೇಳ್ತಾ ಇರ್ತೀನಿ ಅನ್ನುವಂಥದ್ದು. ನನ್ನ ಸಮುದಾಯ ಯಾರು? ನನ್ನಂತಹ ಹಲವಾರು ಲೇಖಕಿಯರು, ನನ್ನ ಹಾಗೆ ಬದುಕುವ ಹಲವಾರು ಗೃಹಿಣಿಯರು, ಇಂತಹ ಹಲವಾರು ಸಮುದಾಯಗಳನ್ನು ನನ್ನ ಅನ್ನೋ ಪದ ಅದು ಸಾಮೂಹಿಕವಾಗಿ ಅದು ಹೇಳ್ತಾ ಇರುತ್ತೆ ಅಂತೇಳಿ. ಹೀಗೆ ನಾನು ಅಂದರೆ ಇಲ್ಲಿ ನಾನಾಗಿರೋದಿಲ್ಲ, ನನ್ನ ಒಂದು ಇಡೀ ಒಂದು ವರ್ಗದ ಆಲೋಚನೆ ಇರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಗೈಸ್ಕೋಬೇಕು ಅನ್ನುವಂಥದ್ದೇಳಿ. ಬದುಕಿನ ಹಲವು ನಿಗೂಢಗಳ ಬಗ್ಗೆ ಅವರು ಮಾತಾಡ್ತಾರೆ. ದಿನಾ ಬದುಕ್ತಾ ಇರ್ತೀವಿ, ಆ ಬದುಕುವ ಬದುಕಿನಲ್ಲಿ ಏನೋ ಅನ್ನಿಸ್ತಾ ಇರುತ್ತೆ, ಇಲ್ಲ ನಾನು ಬದುಕುವ ರೀತಿ ಸರಿ ಇಲ್ಲ, ನನ್ನ ಮನಸ್ಸಿಗೆ ವಿರುದ್ಧವಾಗಿ ಬದುಕ್ತಾ ಇದ್ದೀನಿ, ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ ಅಥವಾ ನಟಿಸ್ತಾ ಇದ್ದೀನಿ, ಈ ಎಲ್ಲ ಆಲೋಚನೆಗಳು ಕೂಡ ಬರೋದಕ್ಕೆ ಆರಂಭ ಆಗತ್ತೆ ಅಂಥೇಳಿ. ಹೀಗೆ ಆ ಕಟು ಸತ್ಯ ಇದೆಯಲ್ಲ, ಆ ಕಟು ಸತ್ಯವನ್ನು ಹೇಳಬೇಕು ಅನ್ನೋ ಆಸೆ, ಆದರೆ ಅದನ್ನು ನೇರವಾಗಿ ಹೇಳೋಕ್ಕಾಗೋದಿಲ್ಲ ಅನ್ನುವಂತಹ ಒಂದಿದು. ಅಂಥ ಸಂದರ್ಭದಲ್ಲಿ ಕವಿಯಿತ್ರಿ ಬಳಸುವ ಭಾಷೆ ಹೇಗಿದೆ, ಆ ಸಾಲುಗಳು ಹೇಗಿದೆ, ಹೇಳುವ ರೀತಿ ಹೇಗಿದೆ, ಎಲ್ಲವನ್ನೂ ಓದುತ್ತಲೇ ಅದರ ಆಳದಲ್ಲಿ ಏನಿದೆ ಅನ್ನೋ ಪ್ರಶ್ನೆಗಳು ಮೂಡುವ ಹಾಗೆ ಅವರ ಹಲವಾರು ಕವಿತೆಗಳು ಇರುತ್ತೆ ಅಂಥೇಳಿ.
ಒಂದು ಕಾಲದಲ್ಲಿ ಮಹಿಳಾ ಕಾವ್ಯ ಹೇಗಿರ್ತಿತ್ತು ಅಂದರೆ, ಒಂದು ಪ್ರಶ್ನಿಸುವ ಕ್ರಮ ಅನ್ನೋದು ಉಟ್ಕೊಳ್ತು. ಇದುವರೆಗೆ ಈ ಒಂದು ಸಮಾಜ ವ್ಯವಸ್ಥೆ ಅನ್ನೋದು ಹೀಗಿದೆ, ಅದನ್ನು ನಾನು ಪ್ರಶ್ನಿಸ್ತೀನಿ ಅನ್ನೋ ನಿಲುವುಗಳು ಒಂದು ಘಟ್ಟದಲ್ಲಿ ಬಂದು, ಇನ್ನೊಂದು ಘಟ್ಟದಲ್ಲಿ ಪರ್ಯಾಯವನ್ನು ಕಟ್ಕೊಡೋ ಹಾಗೆ, ಹೌದು ಹೀಗಿದೆ ಸಮಾಜ, ನಾನು ನನ್ನದೇ ಆದ ಒಂದು ರೀತಿಯಲ್ಲಿ ಒಂದು ಪರ್ಯಾಯವನ್ನು ಕಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ಅನ್ನುವಂಥ ನಿಲುವಿನ ಕವಿತೆಗಳು ಬಂದು, ಇನ್ನು ಕೆಲವರು ಕವಿತ್ರಿಯರು ಬಹಳ ಸುಲಭವಾಗಿ ಹೆಚ್ಚು ರಿಸ್ಕ್ ತಗೊಳ್ಳದೆ ತಮ್ಮ ಹೆಣ್ತನವನ್ನು ಸಂಭ್ರಮಿಸುವ, ವಿಜೃಂಭಿಸುವ ರೀತಿಯಲ್ಲಿ ಹಲವಾರು ಜನ ಕವಿತ್ರಿಯರು ಬರೆದರು. ಇವೆಲ್ಲ ಪ್ರಕಾರಗಳನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ. ಇವತ್ತೂ ಕೂಡ ತಮ್ಮ ಹೆಣ್ತನದ ವಿಜೃಂಭಣೆ, ಅದೇ ರಾಧಿಕಾ, ಅದೇ ಸೀತೆ, ಅದೇ ಗೋಪಿ, ಈ ಹಿನ್ನೆಲೆಯಲ್ಲೇನೆ ಕವಿತೆಗಳು ಸಾಕ್ತಾ ಇರೋದನ್ನು ನಾವು ನೋಡ್ತೀವಿ. ಆದರೆ ಲಕ್ಷ್ಮಣರಾವ್ ಕಾಣುವಂತಹ ಗೋಪಿ ಅಥವಾ ಕೃಷ್ಣ ಅಥವಾ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಚಿತ್ರಿಸಿದಂತಹ ರಾಧೆ, ರಾಧೆಯು ಕೂಡ ಎಲ್ಲರಂತೆ ಒಬ್ಬ ಹೆಣ್ಣು ಅಂತ ಗುರುತಿಸ್ತಾರಲ್ಲ ಆ ರೀತಿಗಳು. ಹೀಗೆ ಕವಿ ಮನಸ್ಸು ಅನ್ನೋದು ಹೇಗಿರುತ್ತೆ ಅಂದರೆ, ಬದುಕನ್ನು ಎಷ್ಟು ವಿಶಾಲವಾಗಿ ಕಾಣ್ತಾರೋ ಅಷ್ಟು ವಿಶಾಲವಾಗಿ ಅವರ ಪಾತ್ರಗಳು ನಿರ್ಮಿತಿಗೊಳ್ತಾ ಹೋಗುತ್ತೆ ಅನ್ನುವಂಥದ್ದು. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸುಮತಿಯವರ ಕವಿತೆಯಲ್ಲಿ ಮೂರು ಕಡೆ ರಾಧೆ, ರಾಧಿಕೆ ಈ ರೀತಿಯ ಪ್ರಸ್ತಾಪಗಳು ಬರುತ್ತೆ. ರಾಧೆಯನ್ನು ಕುರಿತ ಕವಿತೆಗಳು ಮೂರು ಕವಿತೆಗಳು ಬರುತ್ತೆ. ಅಲ್ಲೆಲ್ಲ ಏನಾಗತ್ತೆ ಅಂದರೆ, ಕೃಷ್ಣ ರಾಧೆಯ ಒಂದು ಪ್ರಣಯವನ್ನು ಬಹಳ ಕಾಲದಿಂದನೂ ನಾವು ಮಾತಾಡ್ಕೊಂಡು ಬರ್ತಲೇ ಇದ್ದೀವಿ. 16,000 ಹೆಂಡತಿಯರನ್ನು ಉಳ್ಳಂತಹ ಕೃಷ್ಣ ಅನ್ನೋದನ್ನು ಕೂಡ ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ರಾಧೆಯ ಮನಸ್ಸಲ್ಲಿ ಏನಿತ್ತು ಅನ್ನೋದನ್ನು ನಾವು ಇದುವರೆಗೂ ಚಿತ್ರಿಸೋಕೆ ನಾವು ಹೋಗಿಲ್ಲ. ರಾಧೆ ಹಲವು ಗೋಪಿಕೆಯರ ಹಾಗೆ ತಾನೂ ಆ ಕೃಷ್ಣನ ಸಖಿ ಅಂಥೇಳಿ ಭಾವಿಸ್ಕೊಂಡು ಮಾತಾಡ್ತಾ ಬಂದ್ಲು. ಆದರೆ ಎಲ್ಲ ಗೋಪಿಕೆಯರಿಗೆ ಒದಗ್ತಾ ಇದ್ದಂಥ ಕೃಷ್ಣ ರಾಧೆಗೆ ಒದಗ್ತಾ ಇದ್ದಿದ್ದು ಎಷ್ಟು ಮಟ್ಟಿಗೆ ಒದಗ್ತಾ ಇದ್ದ, ಅವನ ಸಮಯ ಏನು, ಸಂದರ್ಭ ಏನು? ತನ್ನ ವೈವಾಹಿಕ ಜೀವನದಿಂದ ಹೊರಬಂದು ಕೃಷ್ಣನನ್ನು ಕೂಡಿಕೊಂಡಂತಹ ರಾಧೆ ಕೃಷ್ಣನಿಂದ ಪಡೆದದ್ದೇನು? ಅವಳಿಗೆ ತೃಪ್ತಿ ಇತ್ತ, ಅತೃಪ್ತಿ ಇತ್ತ? ಈ ಥರದ ಪ್ರಶ್ನೆಗಳನ್ನು ಕೂಡ ನಾವಿವತ್ತು ಮಾಡಬೇಕಾಗಿದೆ. ಗಂಡು ದೃಷ್ಟಿಕೋನದ ರಾಧೆಯರನ್ನು ನಾವು ಕಂಡಿದ್ದೀವಿ, ಹೆಣ್ಣು ದೃಷ್ಟಿಕೋನದ ರಾಧೆಯರು ಇನ್ನೂ ಕೂಡ ಬರಬೇಕಾಗಿದೆ. ಇದುವರೆಗೆ ಬಂದಿರೋದು ಕೃಷ್ಣನ ಸಖಿಯರನ್ನಾಗಿ ಮಾತ್ರ ನಾವು ಕಂಡಿದ್ದೀವಿ ಅಂಥೇಳಿ. ಅಂದರೆ ಕಾಲಘಟ್ಟ ಇವತ್ತೇನಾಗಿದೆ ಅಂದರೆ, ದೇಹದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಈ ದೇಹಕ್ಕೊಂದು ಭಾಷೆ ಇದೆ, ಇದಕ್ಕೊಂದು ವ್ಯಾಕರಣ ಇದೆ ಅಂತೇಳಿ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಬರೆಯಲ್ಪಡುವ ಕವಿತೆಗಳು ಹೇಗಿರಬೇಕು? ಈ ಆಲೋಚನೆಗಳು ಸುಮತಿಯವರ ಕವಿತೆಗಳಲ್ಲಿ ಬರುತ್ತೆ, ಆದರೆ ತೆಳುವಾದ ರೇಖೆಗಳ ರೀತಿಯಲ್ಲಿ ಅವು ಬರುತ್ತೆ ಅಂತ ಹೇಳಿ ಇಂತಹ ಹಲವಾರು ವಿಚಾರಗಳನ್ನು ಅವರ ಕವಿತೆಗಳಲ್ಲಿ ನಾವು ನೋಡ್ಬೋದು ಅಂತ ಹೇಳಿ. ಅವರ ಒಂದು ಕವಿತೆಗಳ ನಿಲುವು ಹೇಗೆಂದರೆ, ಈ ಬದುಕು ಇರೋದೇ ಹೇಗೆ, ಇದನ್ನು ನಾವು ಒಪ್ಕೊಂಡು ಬದುಕೋದ್ರಲ್ಲೇನೆ ನೆಮ್ಮದಿ, ತೃಪ್ತಿ ಇದೆ ಅನ್ನುವಂಥದ್ದು. ಯಾಕೆಂದರೆ ಎಲ್ರಿಗೂ ಒಂದು ರೀತಿ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದು ನಮಗೆ ಗೊತ್ತಿದೆ, ಲಿಮಿಟೇಷನ್. ಅದು ಪ್ರಶ್ನೆ ಮಾಡೋದು ಎಲ್ರಿಗೂ ಸಾಧ್ಯ ಇಲ್ಲ ಅನ್ನೋದು ಅದು ಕೂಡ ನಮಗೆ ಗೊತ್ತಿದೆ. ಆದರೆ ಇರುವ ಒಂದು ಬದುಕಿನಲ್ಲೇ ಒಂದು ತೃಪ್ತಿಯ ಒಂದು ಗೂಡನ್ನು ಕಟ್ಟಿಕೊಳ್ಳೋದಿದೆಯಲ್ಲ, ಅಂತಹ ಹಲವಾರು ರಕ್ಷಣೆಯ ಗೂಡುಗಳನ್ನು ಅಥವಾ ಒಂದು ಆತ್ಮತೃಪ್ತಿಯ ಒಂದು ನೆಲೆಗಳನ್ನು ಇಲ್ಲಿನ ಕವಿತೆಗಳಲ್ಲಿ ಕಾಣ್ಬೋದು ಅಂಥೇಳಿ.
ಇನ್ನೊಂದು ಕಡೆ ನಮ್ಮ ಗೋಳನ್ನು ಹೇಳ್ಕೊಂಡು ಬದುಕಿನ ಚಂದವನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋ ನಿಲುವುಗಳು ಕೂಡ ನಮ್ಮಲ್ಲಿ ಬಹಳಷ್ಟು ಜನ ಲೇಖಕರಲ್ಲಿ ಕಂಡುಬರುತ್ತೆ. ಇದೇ ಹೌದು, ಕಟು ವಾಸ್ತವದಲ್ಲಿ ಬದುಕ್ತಾ ಇದ್ದೀವಿ, ಆದರೆ ಇರೋದನ್ನೇ ಚಂದವಾಗಿ ಬದುಕೋಣ ಅನ್ನುವಂಥ ನಿಲುವುಗಳು, ಅಂತಹ ಹಲವಾರು ಕವಿತೆಗಳು ಕೂಡ ಇಲ್ಲಿ ಇದೆ ಅನ್ನುವಂಥದ್ದು. ಹೀಗೆ ಹೆಣ್ಣು, ಹೆಣ್ಣಿನ ಬದುಕು, ಸಖ ಸಖಿಯರ ಸಂಬಂಧ, ಹೀಗೆ ಸಾಕಷ್ಟು ವಿಚಾರಗಳಿಲ್ಲಿ ಬರುತ್ತೆ. ಬರೀ ಇಷ್ಟೇ ಅಲ್ಲ, ಆಧುನಿಕ ಸಂದರ್ಭದ ಗೂಗಲ್ ಅಮ್ಮ ಅಂತೇಳಿ ಈ ಗೂಗಲ್ ಬಗ್ಗೆನೇ ಒಂದು ಪದ್ಯ ಇದೆ, ಅದು ಕೂಡ ಚೆನ್ನಾಗಿರುವಂಥದ್ದು. ಇವತ್ತು ಸೋಷಿಯಲ್ ಮೀಡಿಯಾಗಳು ನಮ್ಮನ್ನು ಆಳ್ತಾ ಇರುವಂಥ ಸಂದರ್ಭದಲ್ಲಿ ಅವನು ಬಿಟ್ಟು ನಾವು ಬದುಕೋದಕ್ಕೂ ಆಗೋದಿಲ್ಲ, ಮಾತಾಡೋದಕ್ಕೂ ಆಗೋದಿಲ್ಲ. ಯಾಕೆಂದರೆ ಹಿಂದೆ ಪ್ರಿಂಟಿಂಗ್ ಟೆಕ್ನಾಲಜಿ ಅಂತ ಇದ್ದಾಗ ಬರೀ ಪತ್ರಿಕೆಗಳಲ್ಲಿ ಕವಿತೆ ಬಂದರೆ ನಾವು ಒಂದು ಕವಿತೆ ಬಂದರು ಅಂದರೆ ಇಡೀ ವಾರ ತಿಂಗಳೆಲ್ಲ ಸಂಭ್ರಮಿಸ್ತಾ ಇದ್ದ ಸಂದರ್ಭ ಇತ್ತು. ಇವತ್ತು ಹಾಗೇನಿಲ್ಲ, ತಕ್ಷಣ ಈಗ ಬರೆದ್ರೆ ಒಂದು 5-10 ನಿಮಿಷಕ್ಕೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ರವಾನೆ ಆಗಿಬಿಡುತ್ತೆ. ಆದರೆ ಇದು ಎಷ್ಟರ ಮಟ್ಟಿಗೆ ಉಳಿಯುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಓದು, ಪುಸ್ತಕದಲ್ಲಿ ಓದು ಇದೆಯಲ್ಲ, ಆ ಪೇಜ್ಗಳನ್ನು ಇಟ್ಕೊಂಡು ಹಾಳೆಗಳನ್ನು ತಿರುಕೊಂಡು ಸಂಭ್ರಮಿಸಿ ಓದುವಂತಹ ಓದು, ಮತ್ತು ಒಂದು ಕ್ಷಣಕ್ಕೆ ಓದಿ ಮರೆತು ಬಿಡಬಹುದಾದಂತಹ ಈ ಥರದ ಒಂದು ಮಾಧ್ಯಮಗಳು, ಇದರ ಮಧ್ಯೆ ಕವಿತೆ ಎಲ್ಲಿ ನಿಲ್ಲುತ್ತೆ ಅನ್ನೋ ಪ್ರಶ್ನೆಗಳು ಕೂಡ ನಮಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು ಅಂಥೇಳಿ ಇನ್ನು ಹೆಚ್ಚಿಗೆ ಮಾತಾಡೋದಕ್ಕೆ ನಾನು ಹೋಗೋದಿಲ್ಲ. ಒಂದು ವಿಷಯಗಳನ್ನು ನಾವು ಹೇಳಿಬಿಟ್ಟು ಮುಗಿಸ್ತೀನಿ ನಾನು. ಒಂದು ಕಾಲದಲ್ಲಿ 70ರ ದಶಕದಲ್ಲಿ ರೂಪಕಗಳಿಲ್ಲದೆ ಕವಿತೆಗಳನ್ನು ಬರೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ವಾತಾವರಣ ಈಗಲೂ ಕೂಡ ಹೆಚ್ಚು ಕಮ್ಮಿ ನಾವು ಅದನ್ನು ನಂಬ್ಕೊಂಡಿದ್ದೀವಿ. ಯಾಕೆಂದರೆ ಕೆಲವು ಹೇಳಲೇಬೇಕಾದಂತಹ ವಿಚಾರಗಳಿರುತ್ತೆ, ಅದನ್ನು ನೇರವಾಗಿ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅಹಲ್ಯೆ ಆಗ್ಬೋದು, ಸೀತೆ ಆಗ್ಬೋದು, ದ್ರೌಪದಿ ಆಗ್ಬೋದು, ಯಶೋಧರೆ ಆಗ್ಬೋದು, ಅಮೃತಮತಿ ಆಗ್ಬೋದು, ಇಂತಹ ಪಾತ್ರಗಳನ್ನು ಕವಿಯತ್ರಿಯರು ಬಳಸ್ಕೊಂಡು ಬರೆದದ್ದುಂಟು. ಇದೊಂದು ರೀತಿ ಮಾಸ್ಕ್ ಅಂತ ಅನ್ಬೋದು, ಅಥವಾ ಒಂದು ರೀತಿ ಕವಚಗಳ ರೀತಿಯಲ್ಲಿ ಆ ಪಾತ್ರದ ಮೂಲಕ ನನ್ನನ್ನು ಆವಾಹಿಸ್ಕೊಂಡು ನಾನು ಮಾತಾಡ್ತೀನಿ, ನನ್ನ ವಿಚಾರಗಳನ್ನು ನಾನು ಹೇಳ್ತೀನಿ ಅನ್ನೋ ಒಂದು ಪದ್ಧತಿಗಳು ಇತ್ತು. ಆ ನಂತರ ಏನಾಯಿತು, ಆ ಮಾಸ್ಕ್ಗಳನ್ನು ಒಡ್ಕೊಂಡು ನೇರವಾಗಿ ಮಾತಾಡೋದಕ್ಕೆ ಆರಂಭಿಸಿದ್ರು. ಇವತ್ತು ಕಾವ್ಯ ಹೇಗಿದೆ, ಏನನ್ನು ಹೇಳ್ತಾ ಇದೆ? ಒಂದು ಕಾಲದಲ್ಲಿ ಚಳುವಳಿಗಳು ಕೂಡ ಸಾಕಷ್ಟು ಕಾವ್ಯಗಳನ್ನು ಪ್ರೇರೇಪಿಸಿದ್ದುಂಟು. ಒಂದೊಂದು ನಿರ್ದಿಷ್ಟ ಕಾಲಘಟ್ಟದಲ್ಲಿ, 70ರ ದಶಕದಲ್ಲಿ ಹೀಗೆ, 80ರಲ್ಲಿ ಹೀಗೆ, ಆ ಕಾವ್ಯ ಒಂದು ಸಂದರ್ಭಗಳನ್ನು, ಆ ವಿಚಾರಗಳು, ಕಾಲಘಟ್ಟಗಳನ್ನು ಅವೆಲ್ಲ ರೂಪಿಸ್ತಾ ಇದ್ದ ಸಂದರ್ಭ ಇತ್ತು. ಆದರೆ ಇವತ್ತು ಯಾವುದೇ ನಿರ್ದಿಷ್ಟತೆ ಅನ್ನೋದಿಲ್ಲ. ನಿರ್ದಿಷ್ಟತೆ ಇಲ್ಲದೇ ಇದ್ದರೂ ಕೂಡ ಹಲವು ರೀತಿಯ ಹೊಸ ಬಗೆಯ ಕಾವ್ಯ ಇವತ್ತು ಬರೀತಾ ಇದೆ. ಬಹಳಷ್ಟು ಜನ ಯುವ ಲೇಖಕರು, ಲೇಖಕಿಯರು ತುಂಬ ಚಂದದ ಕಾವ್ಯಗಳನ್ನು, ಕತೆಗಳನ್ನು, ಕತೆಗಳು ಎಷ್ಟು ಅಸಂಖ್ಯಾತ ಕತೆಗಳು ಬರ್ತಾ ಇದ್ದಾವೆ ಅಂದರೆ, ಕಾದಂಬರಿ ಪ್ರಕಾರ ಎಷ್ಟು ಹಿಗ್ಗಿ ಬೆಳೀತಾ ಇದ್ದಾರೆ ಅಂದರೆ, ಹೊಸಬರ ಕಾಲ ಇದೆ, ಹೊಸ ಮಾಧ್ಯಮಗಳ ಕಾಲ. ಇಂತಹ ಕಾಲದ ಕೂಸಾದಂತಹ ಸುಮತಿ ಕೃಷ್ಣಮೂರ್ತಿ ತಮ್ಮ ಕವಿತೆಗಳನ್ನು ಬಹಳ ಚಂದವಾಗಿ ಬರೆದಿದ್ದಾರೆ. ಮುಖ್ಯವಾಗಿ ಅವು ಗಾಯನಕ್ಕೆ ಒದಗುವಂತಹ ಹಲವಾರು ಕವಿತೆಗಳು ಈ ಸಂಕಲನದಲ್ಲಿ ಬರುತ್ತೆ ಅಂಥೇಳಿ. ಹೀಗಾಗಿ ನಾನು ಮೊದಲೇ ಹೇಳಿದಾಗೆ ಒಂದು ಕ್ರಮದಲ್ಲಿ ಜೋಡಿಸಿದರೆ ಎಲ್ಲೋ ಒಂದು ರೀತಿ ಬದುಕನ್ನು ಆ ಕವಿತೆಗಳು ಕಟ್ಟಿಕೊಡುತ್ತೆ ಅಂಥೇಳಿ. ಕವಯಿತ್ರಿಯರು ಬದುಕಿಗೆ ನಿಷ್ಠವಾಗಿ ಕವಿತೆಗಳನ್ನು ಬರೆದಷ್ಟು ಪುರುಷರು ಬರೀಲಿಲ್ಲ ಅನ್ನೋದು ನಾನು ಮೊದಲಿಂದ ಗಮನಿಸಿರುವಂಥದ್ದು. ಹೆಣ್ಣನ್ನು ಕುರಿತಾಗ್ಬೋದು, ಸಮಾಜವನ್ನು ಕುರಿತಾಗ್ಬೋದು, ಅವರೊಂದು ಸರಕನ್ನಾಗಿ ಬಳಸ್ಕೊಂಡು ಬರಿತಾ ಹೋದರು. ಆದರೆ ಹೆಣ್ಣಿಗೆ ತುಂಬ ತನ್ನ ಪ್ರಾಮಾಣಿಕ ಅನುಭವಗಳನ್ನು ಹೇಳಲೇಬೇಕಾದಂತಹ ಅನಿವಾರ್ಯತೆ. ಯಾಕೆಂದರೆ ಎರಡನೇ ಜಗತ್ತಾಕೆಗೆ ಗೊತ್ತಿರಲಿಲ್ಲ. ಈಗ ಒಂದು ಸ್ವಲ್ಪ ಜಗತ್ತು ವಿಶಾಲವಾಗಿದೆ. ಹಾಗಾಗಿ ತನ್ನ ಅನಿಸಿಕೆಗಳ ಬಗ್ಗೆ ತುಂಬ ಪ್ರಾಮಾಣಿಕವಾಗಿ ಕವಿತ್ರಿಯರು ಬರಿತಾ ಬಂದರು. ಇವತ್ತು ಕೂಡ ಬರಿತಾ ಇದ್ದಾರೆ ಅನ್ನೋದು ಬಹಳ ಖುಷಿಯ ವಿಷಯ. ಈ ಒಂದು ಸಾಲಿಗೆ ವೈಶಾಖದ ಮಳೆ ಇವತ್ತು ಸೇರ್ಪಡೆ ಆಗ್ತಾ ಇದೆ. ಅವರಿಗೆ ಇದಕ್ಕೆ ಸಾಕಷ್ಟು ಏನೇನು ಇದಕ್ಕೆ ಪ್ರಶಂಸೆಗಳು ಅಥವಾ ಇನ್ನು ಮತ್ತೇನೇನು ಲಭ್ಯ ಆಗಬೇಕು ಅದೆಲ್ಲವೂ ಲಭ್ಯ ಆಗಲಿ ಅಂಥೇಳಿ ಅವರನ್ನು ಅಭಿನಂದಿಸೋದಕ್ಕೆ ನಾನು ಬಯಸ್ತೀನಿ. ಹಾಗೆಯೇ ಲಕ್ಷ್ಮಣರಾವ್ ಅವರ ಒಂದು ಎಲ್ಲ ಕೃತಿಗಳು ಇವತ್ತು ಬಿಡುಗಡೆ ಆಗಿದೆ. ಇದು ಬಹಳ ಒಂದು ಸಂತೋಷ. ಪುಸ್ತಕಗಳನ್ನು ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಆ ಕೈಯಲ್ಲಿ ತಗೊಂಡು ಇಡೀ ಒಂದು ಜೀವಮಾನದ ಸಾಧನೆಯನ್ನು ಕೈಲಿಟ್ಕೊಳ್ಳೋದಿದೆಯಲ್ಲ, ಅದು ಬಹಳ ಖುಷಿಯ ಕ್ಷಣಗಳು. ಅವರನ್ನು ಅಭಿನಂದಿಸಿ ಇಲ್ಲಿ ಕರೆದು ನನಗೆ ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಂಘಟಕರಿಗೂ, CVG publication ಮತ್ತು ಹರಿವು ಪಬ್ಲಿಕೇಶನ್ ಇಬ್ಬರಿಗೂ ಕೂಡ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.